ರಾಯಚೂರು, ಕೊಪ್ಪಳ, ಗುಲ್ಬರ್ಗ ಎಲ್ಲ ಕಡೆಯಿಂದ ಬಂದ ನನ್ನ ಮಿತ್ರರೇ,
ಸರಿ.
ನಾನೇನು ಬೇರೆ ಕಡೆಯವನಲ್ಲ, ನಾನು ಕುಷ್ಟಗಿನೇ. ನನ್ನ ವಿದ್ಯಾಭ್ಯಾಸ ಕೂಡ ನಾನು ವಿಜಯ ಮಹಾಂತೇಶ್ ಕಾಲೇಜಿನಲ್ಲಿ ನಾನು PUC ಓದಿದ್ದು ಇಳಕಲಾಗ. ನನ್ನ ನಾಲ್ಕು ಮಾತು ಹೇಳೋದಕ್ಕಿಂತ ಮೊದಲಾಗ ನಮ್ಮ ವಿಜಯ ಮಹಾಂತೇಶ್ ಅಜ್ಜ ಅವ್ರಿಗೆ ಜಯಕಾರ ಹೇಳೋಣ. ವಿಜಯ ಮಹಾಂತೇಶ್ ಮಹಾರಾಜ್ ಕಿ, ವಿಜಯ ಮಹಾಂತೇಶ್ ಮಹಾರಾಜ್ ಕಿ. ಮೇಡಮ್ ಅವ್ರು ಹೇಳ್ದಂಗೆ ನನಗೆ ಗಂಟಲು ಕ್ಯಾನ್ಸರ್ ಆಯಿತು, 2 ಸರಿ ಆಪರೇಷನ್ ಆಯಿತು. ನಂದಿದು ಪುನರ್ಜನ್ಮ, ಬದುಕಿ ಬಂದೆ. ಎದಕ್ಕೆ? ನಿಮ್ಮೆಲ್ಲರಿಗೂ ಸೇವೆ ಮಾಡಿ ಪೆನ್ಷನ್ ಬರಬೇಕು. ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗಿದು ಶಕ್ತಿ ಬಂದಿದೆ. ಮುಖ್ಯವಾಗಿ ನಾವು ಎದಕ್ಕೆ ಬಂದೀವಿ? ನನಗೆ ಪೆನ್ಷನ್ ಸಿಗ್ತದೋ ಇಲ್ಲ, ನೀ ಏನಾರ ಮಾತಾಡಪ್ಪ, ಮೊದಲ ನಾನು ಅದು ಹೇಳ. ಪೆನ್ಷನ್ ಎಲ್ಲರಿಗೂ ಸಿಗುತ್ತದೆ. ಇದು ಹೆಂಗೆ ಸಿಗ್ತದೋ ಅದರ ಬಗ್ಗೆ ಕೆಲವು ಮಾತು ಹೇಳ್ತೀನಿ. ಈಗ ರಿಕ್ವೆಸ್ಟ್, ನಂದು ಕಮಾಂಡರ್ ಅವ್ರು ಮಾತಾಗೋವರೆಗೂ ಸೈಲೆನ್ಸ್ ಇರಲಿ. 19ನೇ ತಾರೀಕು ನಮಗೆ ಡೆಲ್ಲಿಯಿಂದ ಬುಲಾವ್ ಬಂತು, ನೀವು ತುರಂತ ಡೆಲ್ಲಿಗೆ ಬರಬೇಕು. ಕಾರಣ, ಭಾರತ ಸರ್ಕಾರ ನಮ್ಮ ನ್ಯಾಷನಲ್ ಎಜುಕೇಷನ್ ಕಮಿಟಿಯ ಪಂಚ ಪಾಂಡವರಿಗೆ ಅವರು ಕರೆಸಿದ್ರು. ಯಾರು ಪಂಚ ಪಾಂಡವರು? Commander Ashok Rao, Virender Singh, BN Patil, ನಾನು ಹಾಗೂ ರಾಜು ಭಟ್ನಾಗರ್. 19ನೇ ತಾರೀಕು ನಮ್ಮ ನಮ್ಮ ನಾರ್ತ್ ಈಸ್ಟ್ ಸೌತ್ ಎಲ್ಲ ಭಾಗಗಳಿಂದ ನಾವು ದೆಹಲಿ ಬಿಟ್ಕೊಂಡ್ರು.
19ನೇ ತಾರೀಕು ಮುಟ್ಟಿದಾಗ ಪೇಪರ್ನಲ್ಲಿ ಒಂದು ನೋಟಿಫಿಕೇಶನ್ ಬಂತು, ನೀವೆಲ್ಲರೂ ನೋಡಿರ್ಬೋದು. 16ನೇ ತಾರೀಕು ನಮ್ಮ ಕರ್ನಾಟಕದ ಬಸವರಾಜ ಬೊಮ್ಮಾಯಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನಮ್ಮ ರಾಜ್ಯದಲ್ಲಿ 28 MPಗಳಿದ್ದಾರೆ, ಯಾರೂ ಮಾತಾಡಿಲ್ಲ ಇದುವರೆಗೂ ಪಾರ್ಲಿಮೆಂಟಲ್ಲಿ, ನಿಮಗೆಲ್ಲರಿಗೂ ಗೊತ್ತದ. ಮೊದಲನೇ ನಮ್ಮ ಹುಲಿ ಬಸವರಾಜ ಬೊಮ್ಮಾಯಿ ಅವರು ಲೇಬರ್ ಸ್ಟ್ಯಾಂಡಿಂಗ್ ಕಮಿಟಿಯ ಚೇರ್ಮನ್. ಈಗ ಸರ್ಕಾರ ಕೂಡ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಮಾಡಿ ಕೆಲವು ವಿಷಯಗಳನ್ನು ಅವರು ಕೊಟ್ಟಿರ್ತಾರೆ. ಅವ್ರಿಗೆ 25 ಜನ MPಗಳಿರ್ತಾರೆ. ಅದರಲ್ಲಿ ಲೇಬರ್ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಈ EPS 95 ಪೆನ್ಷನ್ದಾರರಿಗೆ ನಿಮ್ಮ ಸಲಹೆಗಳನ್ನು ಕೊಡ್ರಿ ಬಂದಿತ್ತು. ಅದರಲ್ಲಿ ಆ ಪ್ರಕಾರ ಬಸವರಾಜ ಬೊಮ್ಮಾಯಿಯವರು ಮೊದಲನೇ ಹುಲಿ ಪಾರ್ಲಿಮೆಂಟ್ ಅಲ್ಲಿ ನಿಂತುಕೊಂಡು ಗಂಭೀರವಾದ ಪ್ರಕಟಣೆಯನ್ನು ಮಾಡಿದರು. ಅದೇನು ಮಾಡಿದರು ಅಂದರೆ, 2014ರಲ್ಲಿ ಇದು ಏನು 1,000 ಪೆನ್ಷನ್ ಕೊಟ್ಟಿರೋ ಅದು ಎದಕ್ಕೂ ಉಪಯೋಗವಿಲ್ಲ. ಸರ್ಕಾರದ ಯಾವುದೇ ಗಂಭೀರ ಫೈನಾನ್ಷಿಯಲ್ ಪರಿಸ್ಥಿತಿ ಇದ್ದರೂ ಕೂಡ ಇವರಿಗೆ ಒಂದು ರೆಸ್ಪೆಕ್ಟಬಲ್ ಪೆನ್ಷನ್ ಕೊಡಲಿಕ್ಕೇ ಬೇಕು. ದೊಡ್ಡ ಧೋರಣೆ ಮಾಡಿದರು. ನಾವು ಬಸವರಾಜ ಬೊಮ್ಮಾಯಿ ಅವರಿಗೆ 19ನೇ ತಾರೀಕು ರಾತ್ರಿ ಅಪಾಯಿಂಟ್ಮೆಂಟ್ ತೊಗೊಂಡು ಒಂದು ಸ್ಪೆಷಲ್ ಮೀಟಿಂಗನ್ನು ಮಾಡಿದ್ವಿ. ಬೊಮ್ಮಾಯಿ ಅವರು ಒಂದೇ ಹೇಳಿದರು, ನರಗುಂದವರೇ, ನಿಮಗಿಂತ ಜಾಸ್ತಿ ನನಗೆ EPS 95 ಪೆನ್ಷನ್ದಾರ ಕಷ್ಟ ಗೊತ್ತದ. ಈ ಸಲ ಅವರಿಗೆ ನಾನು ಪೆನ್ಷನ್ ಕೊಡಿಸೇ ತೀರ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಸರ್ಕಾರ ಜೊತೆ ನಿಂತು ಪೆನ್ಷನ್, ಮಿನಿಮಮ್ ಪೆನ್ಷನ್ ಕೊಡಿಸೋದು ನನ್ನ ಜವಾಬ್ದಾರಿ. ಈ ಒಂದು ಇಳಕಲ್ ಸಂಘಟನೆ ವತಿಯಿಂದ ನಮ್ಮ ಬಸವರಾಜ ಬೊಮ್ಮಾಯಿಯವರಿಗೆ ಹೃತ್ಪೂರ್ವಕ ವಂದನೆಗಳು. ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದೆ, ಸಾಹೇಬ್ರೆ, 20ನೇ ತಾರೀಕು ನಮ್ಮ ಲೇಬರ್ ಮಿನಿಸ್ಟ್ರು ಕರೆದಿದ್ದಾರೆ, ನೀವು ಹೋಗಿ ಅವ್ರಿಗೊಂದು ಮಾತು ಹೇಳಿ. ಸರ್, ಆರಾಮ್ ಹೋಗಿ ಮಲ್ಕೋರಿ, ಪೆನ್ಷನ್ ಕೊಡಿಸೋದು ನನ್ನ ಜುಮ್ಮ. ಎಲ್ಲರೂ ವಾಪಸ್ ಬಂದರು ರೂಮ್ಗೆ. 20ನೇ ತಾರೀಕು ನಮ್ಮ ಲೇಬರ್ ಮಿನಿಸ್ಟ್ರು ಅವ್ರು ಏನು ಹೇಳಿದ್ರಂದರೆ, ಇದು ನಿಮಗೆ ಕೊನೆಯ ಚಾನ್ಸ್ ಮಾತಾಡಲಿಕ್ಕೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡ್ಕೊಂಡು ಬರ್ರಿ, ಅಲ್ಲಿ ಎಲ್ಲ labour secretary, EPFO secretary, labour minister ಎಲ್ಲರೂ ಇರ್ತಾರೆ, ಅವ್ರು ಏನು ಪ್ರಶ್ನೆ ಕೇಳಿದ್ರು ಉತ್ತರ ಕೊಡಬೇಕು ಅಂತ ಹೇಳಿಬಿಟ್ರು. ಆವಾಗ ನಮ್ಮ ಕಮಾಂಡರ್ ಸಾಹೇಬರ ನೇತೃತ್ವದಲ್ಲಿ ರಾತ್ರಿ 12:30 ಗಂಟೆವರೆಗೂ ನಾವು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತಯಾರು ಮಾಡಿದ್ವಿ. ಭಾರತಾದ್ಯಂತ ನಮ್ಮ MEC ಧುರೀಣರು ಜೊತೆಗೆ ಡಿಸ್ಕಷನ್ ಆಗ್ತಾಯಿತ್ತು. ಅವರ ಸಲಹೆಗಳನ್ನು ತಗೋತಿದ್ವಿ. 23 ಸ್ಲೈಡ್ಗಳನ್ನು ಮಾಡಿದ್ವಿ ನಮ್ಮ ಕಮಾಂಡರ್ ನೇತೃತ್ವದಲ್ಲಿ. ಹಾಗೂ ಇದಲ್ಲದೆ ನಮ್ಮ NEC ಧುರೀಣರ ಮಕ್ಕಳು ಕೂಡ ಯಾರ್ಯಾರು ತಮ್ಮ ತಮ್ಮ ಡಿಸ್ಟಿಕ್ಕಲ್ಲಿ ಬೇರೆ ಬೇರೆ ಕಂಪನಿಯಲ್ಲಿ, ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೋ ಅವರು ನಮಗೆ ಸಹಾಯ ಮಾಡಿದರು. ರಾತ್ರಿ 12:30 ಗಂಟೆಗೆ ಮಲ್ಕೊಂಡ ಮೇಲೆ ಎಲ್ಲರಿಗೂ ಹೇಳಿದ್ವಿ, 4:30ಗೆ ಏಳಬೇಕು. ಬೆಳಗ್ಗೆ 4:30ಗೆ ಎದ್ದು ನಮ್ಮ ನಮ್ಮೊಳಗೆ ನಾವು ಮಾತಾಡ್ಕೊಂಡ್ವಿ. ಯಾಕಂದರೆ 78 ಲಕ್ಷ ಜನರ ಬಗ್ಗೆ ಮಾತಾಡಲಿಕ್ಕೆ ಹೋದಾಗ ನಾವು ಕೂಡ ಕೂತು ಅವ್ರೇನು ಪ್ರಶ್ನೆ ಕೇಳ್ಬೋದು, ನಾವೇನು ಉತ್ತರ ಕೊಡಬೇಕು, ಯಾರು ಏನು ಮಾತಾಡಬೇಕು, ತನ್ನನ್ನು ಗೆದ್ದು ಪರರನ್ನು ಗೆದಿ, ಆ ವಿಚಾರ.
ತಲೆಯಲ್ಲಿ ಇಟ್ಕೊಂಡು 4:30ರಿಂದ 8:30 ಗಂಟೆವರೆಗೂ ನಮ್ಮನೊಳಗೆ ಕಮಾಂಡರ್ ಅವರ ನೇತೃತ್ವದಲ್ಲಿ ನಾವು ಪಾರ್ಲಿಮೆಂಟ್ ಕಡೆ ನಮ್ಮ ರವಾನಿಗೆ ಮಾಡಿದ್ವಿ. ಕರೆಕ್ಟ್ 10 ಗಂಟೆಗೆ ನಮ್ಮ ಮೀಟಿಂಗ್ ಪ್ರಾರಂಭವಾಯಿತು. ನಾನು ನನ್ನ ನೌಕರಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನಲ್ಲೇ ಕಳೆದಿದ್ದೀನಿ. ಕಮಾಂಡರ್ ಅವರು ಯಾವ ಥರ ಪ್ರೆಸೆಂಟೇಷನ್ ಮಾಡಿದೆ ಅಂದರೆ, 78 ಲಕ್ಷ ಪೆನ್ಷನ್ದಾರರ ವತಿಯಿಂದ ಭಾರತಕ್ಕೆ ಮಿನಿಮಮ್ ಪೆನ್ಷನ್ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಸರ್ಕಾರಕ್ಕೆ ಬೇಡಿಕೆಯನ್ನು ಕೊಟ್ಟರು. ಸರ್ಕಾರ ಕೇಳಿದ್ರು, ಪೆನ್ಷನ್ ಹೆಂಗೆ ಕೊಡಬೇಕು? ನಾವು ಹೇಳ್ತೀವಿ, ಎಷ್ಟು ಬಜೆಟ್ ಅದ, 1,000 ಕೊಟ್ಟರೆ ನಿಮ್ಮ ಬಜೆಟಿಂದ ಎಷ್ಟು ಹೋಗುತ್ತೆ, ಎರಡು ಕೊಟ್ಟರೆ ಎಷ್ಟು, ಮೂರು ಕೊಟ್ಟರೆ ಎಷ್ಟು, ನಾಲ್ಕು ಕೊಟ್ಟರೆ ಎಷ್ಟು, 7,500 ಕೊಟ್ಟರು ಕೂಡ ಈ ಬಜೆಟಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. 23 ಸ್ಲೈಡ್ಗಳು ನಾವು ಮಾಡಿರೋದು, ಅವ್ರು ಮಾಡಿದ 23, 24 ಬಜೆಟಿಂದೇ ಪ್ರೆಸೆಂಟೇಷನ್ ಮಾಡಿದ್ದು. ಹಾಗೂ ಅವರೊಂದು ಹೇಳಿದರು ಮುಖ್ಯವಾದದ್ದು, ನೀವು ಯಾವತ್ತಿನ ದಿವಸ ನೀವು ಡಿಕ್ಲೇರ್ ಮಾಡ್ತೀರೋ ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಎರಡು ಒಂದೇ ದಿವಸ ಡಿಕ್ಲೇರ್ ಮಾಡಿ. ಕಾರಣ ಏನಂದರೆ, ಹೈಯರ್ ಪೆನ್ಷನ್ಗೆ ಜನರು ಎಷ್ಟು ಜನ ಇಲ್ಲಿ ಕೂತಿದ್ದಾರೋ, ಈ 78 ಲಕ್ಷದಲ್ಲಿ ಕನಿಷ್ಠ ಪಕ್ಷ 70 ಲಕ್ಷಕ್ಕಿಂತ ಮೇಲವ್ರಿಗೆ ಮಿನಿಮಮ್ ಪೆನ್ಷನ್ ಬೇಕು. ಕಾರಣ ಏನು? ಹೈಯರ್ ಪೆನ್ಷನ್ಗೆ ದುಡ್ಡನ್ನು ತುಂಬಬೇಕು. ಇದರಲ್ಲಿ ಎಷ್ಟು ಜನರ ಕಡೆ ರೊಕ್ಕದ, ಅವ್ರ ಕೈ ಎತ್ತರಿ, ಕೈ ಎತ್ತರಿ. ನಿಮ್ಮ ಕಡೆ ರೊಕ್ಕ ಇದ್ರೆ ಕೈ ಎತ್ತರಿ. ಕಾರಣ, ಬಹಳ ಕಡಿಮೆ ಜನರ ಕಡೆ ರೊಕ್ಕದ. ಪೆನ್ಷನ್ ಆದಮೇಲೆ ಪ್ರಾವಿಡೆಂಟ್ ಫಂಡ್ ಏನು ಬರ್ತದ, ಅವ ಮನೆ ಸಾಲ, ಮಗಳ ಲಗ್ನ, ಮಕ್ಕಳು ಓದಿನ ಸಾಲ, ಸ್ಟೆಂಟ್ಗಳು, ಮೂರ್ನಾಲ್ಕು ಬೀಳ್ತಾವ ರಿಟೈರ್ಮೆಂಟ್ ಆದಮೇಲೆ ಒಟ್ಟು ರೊಕ್ಕ ಕೊಟ್ಟು ಖಾಲಿಯಾಗಿ ಕೂತಿರ್ತಾನೆ. ಅವನ ಕಡೆ ರೊಕ್ಕ ಕೊಡಲಿಕ್ಕೆ ರೊಕ್ಕನೇ ಇಲ್ಲ. ಇದರಲ್ಲಿ ಎಷ್ಟೋ ಜನ ಸರ್ಕಾರ ರೊಕ್ಕ ಕೊಡ್ತದ ತಿಳ್ಕೊಂಡವ್ರು. ದಯಮಾಡಿ ಇದೇನು 8-10 ಮಂದಿ ಕೈ ಎತ್ತಿರಿ ರೊಕ್ಕದಂತ ವಿಚಾರ ಮಾಡಿ. ನಿಮ್ಮ ಮುಂದಿನ ಜೀವನ ಎಷ್ಟು? ಎಲ್ಲ 70 ಗೆರೆ ದಾಟಿದವರೇ ಇದ್ದೀರಿ. ಎಷ್ಟು ವರ್ಷ ಇನ್ನು ಮುಂದೆ ನೀವು ಜೀವನ ನಡೆಸಬಲ್ಲರಿ? 10 ಲಕ್ಷ 12 ಲಕ್ಷ ತುಂಬಿದರೂ ಕೂಡ ನಿಮಗೆ ಅನುಕೂಲವಾಗುತ್ತಾ? ವಿಚಾರ ಮಾಡಿ. ಅದೇ 10-12 ಲಕ್ಷ ನೀವು ಬ್ಯಾಂಕ್ನಲ್ಲಿ ಇಟ್ಟರೆ 10ರಿಂದ 12 ಸಾವಿರ ಬಡ್ಡಿ ಬರೋದು ಡೆಫಿನೆಟ್. ನಮ್ಮ ಮಿನಿಮಮ್ ಪೆನ್ಷನ್ 7,500 DA ಕೊಡ್ತಾರೆ. ಹೈಯರ್ ಪೆನ್ಷನಲ್ಲಿ DA ಇಲ್ಲ. ಹೈಯರ್ ಪೆನ್ಷನ್ ತಗೋರಿ, ಬೇಡ ಅನ್ನಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ನಿಮಗೆ ಎಷ್ಟು ಪೆನ್ಷನ್ ಸಿಗ್ತದೆ ಕ್ಯಾಲ್ಕುಲೇಷನ್ ಮಾಡಿ ನೋಡ್ರಿ. ಒಂದು ಸರಿ ಹೈಯರ್ ಪೆನ್ಷನ್ಗೆ ರೊಕ್ಕ ತುಂಬಿದ ಮೇಲೆ ಅದು ವಾಪಸ್ ಬರೋದಿಲ್ಲ, DA ಇಲ್ಲ. 10 ಬರೀ ವಿಚಾರ ಮಾಡಿರಿ. ಇವೆಲ್ಲ ವಿಚಾರಗಳು ನಾವೆಲ್ಲ ನಮ್ಮ ಅವತ್ತಿನ ದಿವಸ ಹೇಳಿದ ಮೇಲೆ ನಮ್ಮ ಲೇಬರ್ ಮಿನಿಸ್ಟ್ರು ಒಂದೇ ಹೇಳಿದರು, ನಾನು ಯಾವುದೇ ಕಮಿಟಿ ಮೀಟಿಂಗ್ಗೆ 5ರಿಂದ 10 ನಿಮಿಷ ಕೂತ್ಕೋತೀನಿ, ಒಂದು ತಾಸು ನಾನು ಯಾಕೆ ಕೂತೀನಿ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ರೀತಿ, ನೀವು ಮಾತಾಡ್ತಕ್ಕಂಥ ಪದ್ಧತಿ ಇದೆಲ್ಲ ನೋಡಿ ಈ ಜನ ಏನು ಕಷ್ಟಪಟ್ಟು 78 ಲಕ್ಷ ಮಂದಿ ಜೊತೆಗೆ ಮಾತಾಡ್ತಾ ಇದ್ದಾರೆ. ನಮ್ಮ ಕಡೆಯಿಂದ ನಿಮ್ಮ ಬಗ್ಗೆ ಬಜೆಟ್ಟು ತಯಾರಾಗಿದೆ. ದಯಮಾಡಿ ಎಷ್ಟು ಕೊಡ್ತೀರಿ ನನಗೆ ಕೇಳಬೇಡ್ರಿ. ಯಾಕಂದ್ರೆ ನಮ್ಮ ವಿಚಾರಗಳನ್ನು ಹೇಳಿದ ತಕ್ಷಣ ಎಲ್ಲರೂ ನಮ್ಮ ಸುತ್ತಲೂ ಬರ್ತಾರೆ. ಮುಖ್ಯವಾದ ವಿಷಯ ನಮ್ಮ EPFO ಆಫೀಸ್ನಿಂದನೂ ನಾವೊಂದು ಬಜೆಟ್ ತಯಾರು ಮಾಡಿ ಪೆನ್ಷನ್ದಾರ್ ಕೊಡಲಿಕ್ಕೆ ತಯಾರು ಮಾಡಿ ಕೂತ್ಕೊಂಡ್ಬಿಟ್ಟು ನಾವು. ಸರ್ಕಾರ ಕೂಡ ನೀವು ಒಂದು ಬಜೆಟ್ ಕೊಡಿ. ಯಾಕಂದರೆ ಸರ್ಕಾರದ ಬಜೆಟ್ಟು ನಮ್ಮ ಬಜೆಟ್ಟು ಎರಡೂ ಸೇರಿಸಿ ನಿಮಗೆ ಗಂಡ ಹೆಂಡತಿಗೆ ಎರಡು ಹೊತ್ತು ಊಟ ಒಂದು ಸಣ್ಣ ಮನೆಯಲ್ಲಿ ಇರ್ತಕ್ಕಂಥ ಕೊಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿದರು. ಆಗ ನಮ್ಮ ಕಮಿಷನರು ಕೆಲವು ವಿಷಯಗಳನ್ನು ಹೇಳಿದರು. ಸರ್ಕಾರ ಕೂಡ ಬರೀ 1.16% EPO pension ಕೊಡುತ್ತೆ ಹಾಗೂ ಬೇರೆ ಯಾವುದೇ ಪೆನ್ಷನ್ಗೆ ಏನು ಡಿಕ್ಲೇರ್ ಮಾಡಿದ್ದಾರೆ 18% ಸರ್ಕಾರ ಕೊಡ್ತಾ ಇದೆ. 18 ಕೊಡಬೇಡ್ರಿ, ಅದೇ 8.3 ನಮಗೂ ಕೊಡ್ರಿ, TA ಕೊಡ್ರಿ, ಪೆನ್ಷನ್ದಾರರಿಗೆ ಅನುಕೂಲ ಮಾಡಿಕೊಡ್ರಿ ಅವ್ರು ಹೇಳಿದರು. ಎಲ್ಲಿವರೆಗೂ ಪೆನ್ಷನ್ ಬರಲ್ಲ ನಮ್ಮ ಕಾರ್ಯಕ್ರಮ ಬಂದಿಲ್ಲ. ನಂದು ಒಂದು ಕಳಕಳಿಯ ವಿನಂತಿ, ಎಲ್ಲೆಲ್ಲಿ MPಗಳಿದ್ದಾರೆ ಅವ್ರು ಮಾತ್ರ ಬೇಕಂತ ಬಿಡಬೇಡ್ರಿ. ತಿಂಗಳ ಹೋಗ್ರಿ, ವಾರ ಹೋಗ್ರಿ, ಯಾಕೆ ಮಾರಾಯ ನಮ್ಮ ಬಗ್ಗೆ ನೀನು ಯಾಕೆ ಮಾತಾಡಬಾರ್ದು ಕೇಳಿ, ಅವನಿಗೂ ಸಾಕಾಗಿ ಹೋಗ್ಬಿಟ್ಟು ನಾವು ಓಟ್ ಹಾಕಿ ಗೆಲ್ಸೀವಿ. ಈ ಕಾರ್ಯಕ್ರಮ ಮಾತ್ರ ಕಂಟಿನ್ಯೂ ಆಗುತ್ತೆ. ಎಲ್ಲರ ಕಳಕಳಿಯ ವಿನಂತಿ, 2 ತಿಂಗಳಲ್ಲಿ ನಮ್ಮ ಪೆನ್ಷನ್ ಆಗತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಮುಂದಿನ ದಿವಸದಲ್ಲಿ ಬಂದು ನಿಮ್ಮೆಲ್ಲರೂ ಜೊತೆ ಸೇರಿ ಇದೇ ಮಠದ ನಮ್ಮ ಮಠದ ಕಾರ್ಯಕಾರಿ ಸಮಿತಿಗೆ ಈ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ನಮ್ಮ NAC ವತಿಯಿಂದ ಅನಂತ ಅನಂತ ಧನ್ಯವಾದ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಗುರು ರಾಘವೇಂದ್ರ.